ಹಾಯ್ ಫ್ರೆಂಡ್ಸ್, ಇಂದು ಆವಾರೆ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಆರೋಗ್ಯಕ್ಕೆ ಬೇಕಾದ ಟಿಪ್ಸ್ಗಳನ್ನು ನೀಡಲಾಗುತ್ತಿದೆ, ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ಚಳಿಗಾಲದಲ್ಲಿ ಮಾತ್ರ ಸಿಗುವ ಈ ಆವಾರೆ ಗಿಡದ ಹೂವನ್ನು ಸಿಗುವಾಗ ಸಂಗ್ರಹಿಸಿ ಇಟ್ಟುಕೊಳ್ಳುವುದು ಒಳ್ಳೆಯದು. ಈ ಗಿಡದ ಸಮೂಲವನ್ನು ನಾನು ಯಾವಾಗಲೂ ಸಂಗ್ರಹಿಸಿ ಇಟ್ಟುಕೊಂಡಿರುತ್ತೇನೆ. ಸಮೂಲ ಎಂದರೆ ಒಂದು ಗಿಡದ ಹೂವು, ಎಲೆ, ಕಾಯಿ, ತೊಗಟೆಯನ್ನು ಸಮೂಲ ಎಂದು ಕರೆಯುತ್ತಾರೆ. ವಾತ, ಪಿತ್ತ, ಕಫ ಸಮತೋಲನದಲ್ಲಿದ್ದಾಗ ಮಾತ್ರ ನಮ್ಮ ದೇಹದ ಆರೋಗ್ಯವು ಚೆನ್ನಾಗಿರುತ್ತದೆ. ಪಿತ್ತವು ಉಷ್ಣಕಾರಕ ಅಂಶವಾಗಿರುವುದರಿಂದ ಇದು ಯಾವಾಗಲೂ ಸಮತೋಲನದಲ್ಲಿರುವಂತೆ ನೋಡಿಕೊಳ್ಳಬೇಕು. ಇಲ್ಲವಾದರೆ ಆರೋಗ್ಯದಲ್ಲಿ ಏರುಪೇರಾಗುವ ಸಂಭವ ಉಂಟು. ಪಿತ್ತ ಅಥವಾ ಉಷ್ಣಕಾರಕವು ಎಲ್ಲ ರೋಗದ ತಾಯಿ. ಒಬ್ಬ ವ್ಯಕ್ತಿಗೆ ಪಿತ್ತವು ಸಮತೋಲನದಲ್ಲಿದ್ದಾಗ ಅವನು ಜ್ಞಾನಿಯಾಗುತ್ತಾನೆ. ಪಿತ್ತವು ಅಸಮತೋಲನದಲ್ಲಿದ್ದಾಗ ಅವನು ಹುಚ್ಚನಾಗುತ್ತಾನೆ. ಇದು ಗಾದೆ ಮಾತು. ಒಟ್ಟಾರೆಯಾಗಿ ಹೇಳುವುದಾದರೆ ದೇಹವನ್ನು ತಂಪಾಗಿ ಇಟ್ಟುಕೊಳ್ಳಬೇಕು. ಇದೇನಪ್ಪ ಆವಾರೆ ಗಿಡ ತೋರಿಸಿ ಏನೇನೋ ಹೇಳ್ತಾ ಇದ್ದಾರಲ್ಲ ಅಂದ್ಕೋಬೇಡಿ. ಆರೋಗ್ಯಕ್ಕೂ ಆವಾರೆ ಗಿಡಕ್ಕೂ ಅಷ್ಟು ನಂಟಿದೆ. ಆವಾರೆ ಗಿಡದ ಸಮೂಲವು ಉಷ್ಣ ಶಮನವಾಗಿರುವುದರಿಂದ ಇದರ ಕಷಾಯವನ್ನು ಮನೆ ಮಂದಿ ಎಲ್ಲರೂ ಸೇವಿಸಬಹುದು. 1 ಲೀಟರ್ ನೀರಿಗೆ ಸ್ವಲ್ಪ ಆವಾರೆ ಸಮೂಲ, ಬೆಲ್ಲ, ಒಣಶುಂಠಿಯನ್ನು ಜಜ್ಜಿ ಹಾಕಿ ಕುದಿಸಿ ಕುಡಿಯುವುದರಿಂದ ದೇಹದ ಆರೋಗ್ಯ ವೃದ್ಧಿಸುತ್ತದೆ. ಆವಾರೆ ಹೂವನ್ನು ಫೇಸ್ ಪ್ಯಾಕ್ ಆಗಿ ಬಳಸಬಹುದು. ಆವಾರೆ ಹೂವಿನ ಪುಡಿ, ಕಸ್ತೂರಿ ಅರಿಶಿನ, ಹೆಸರು ಹಿಟ್ಟು, ನಿಂಬೆ ರಸ, ಮೊಸರು ಬೆರೆಸಿ ಚೆನ್ನಾಗಿ ಬೆರೆಸಿ ಮುಖ, ಕೈಕಾಲುಗಳಿಗೆ ಹಚ್ಚಿ ಅರ್ಧ ಗಂಟೆಯ ನಂತರ ಸ್ನಾನ ಮಾಡುವುದರಿಂದ ದೇಹವು ಕಾಂತಿಯುಕ್ತವಾಗುವುದಲ್ಲದೆ ಚರ್ಮದ ಮೇಲಿನ ನವೆ, ತುರಿಕೆ, ಕಜ್ಜಿ, ಮೊಡವೆ ಮಾಯವಾಗಿ ದೇಹ ಆರೋಗ್ಯವಾಗಿರುತ್ತದೆ. ಆವಾರೆ ಕಷಾಯ ಕುಡಿಯುವುದರಿಂದ BP, sugar, cholesterol ನಿಯಂತ್ರಣಕ್ಕೆ ಬಂದು ಬಹುಮೂತ್ರ ನಿವಾರಣೆಯಾಗುತ್ತದೆ. ಯಾವುದೇ ಕಷಾಯದ ಸೇವನೆಯಾಗಲಿ ಲೇಪನವಾಗಲಿ ಹಿತಮಿತವಾಗಿರಬೇಕು. ಕಡಲೆ ಹಿಟ್ಟು ಅಥವಾ ಸೀಗೆ ಪುಡಿಯ ಜೊತೆ ಆವಾರೆ ಪುಡಿಯನ್ನು ಬೆರೆಸಿ ತಲೆಗೆ ಹಚ್ಚಿ ಸ್ನಾನ ಮಾಡುವುದರಿಂದ ತಲೆಯಲ್ಲಿನ ಹೊಟ್ಟು, ಹೇನು, ತುರಿಕೆ ಕಡಿಮೆಯಾಗಿ ಕೂದಲು ಉದುರುವುದು ಕಡಿಮೆಯಾಗಿ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಅನಾರೋಗ್ಯದಿಂದ ಹಾಸಿಗೆ ಹಿಡಿದವರ ಹಾಸಿಗೆ ಗಾಯಕ್ಕೆ ಆವಾರೆ ಪೇಸ್ಟನ್ನು ಹಚ್ಚುವುದರಿಂದ ಗಾಯ ಬೇಗ ವಾಸಿಯಾಗುತ್ತದೆ. ಆವಾರೆ ಎಲೆಗಳನ್ನು ಬಾಡಿಸಿ ಮೊಣಕಾಲು, ಕೈ ನೋವಿರುವ ಕಡೆ ಹಚ್ಚಿ ಬಟ್ಟೆ ಕಟ್ಟಿದರೆ ನೋವೆಲ್ಲ ಉಪಶಮನವಾಗುವುದು.
ಉದ್ದಿನ ಹಿಟ್ಟಿನೊಂದಿಗೆ ಆವಾರೆ ಎಲೆಯ ಪೇಸ್ಟ್, ಮೊಟ್ಟೆಯ ಬಿಳಿಯ ಭಾಗವನ್ನು ಬೆರೆಸಿ ಹಚ್ಚುವುದರಿಂದ ಮೂಳೆ ಮುರಿತವಾಗಿರುವ ಜಾಗದಲ್ಲಿ ಹಚ್ಚುವುದರಿಂದ ಮೂಳೆ ಬೇಗ ಕೂಡಿಕೊಳ್ಳುತ್ತದೆ. ಆವಾರೆ ಕಷಾಯದ ನಿಯಮಿತ ಸೇವನೆಯಿಂದ ದೇಹ ತಂಪಾಗಿ ಬಹುಮೂತ್ರ, ನಿದ್ರೆಯಲ್ಲಿ ಮೂತ್ರ ಹೋಗುವುದು, ಹಾಸಿಗೆಯಲ್ಲಿ ಮೂತ್ರ ಹೋಗುವುದು, ಮೂತ್ರದಲ್ಲಿ ವಿಂದು ಹೋಗುವುದು ಕಡಿಮೆಯಾಗಿ ದೇಹವು ಆರೋಗ್ಯವಾಗಿರುತ್ತದೆ. ಅದಕ್ಕೆ ನಮ್ಮ ಹಿರಿಯರು ಆವಾರೆ ಗಿಡವನ್ನು ಆರೋಗ್ಯವನ್ನು ಕಾಪಾಡುವ ಗಿಡ ಎಂದು ಹೇಳಿರುವುದು ತುಂಬ ಸರಿಯಾಗೇ ಇದೆ. ದೀರ್ಘಕಾಲದ ಔಷಧಿಗಳ ಸೇವನೆಯಿಂದ ಲಿವರ್ನಲ್ಲಿ ಆಗಿರುವ ಟಾಕ್ಸಿನ್ ಅನ್ನು ಹೊರಹಾಕಲು ಆವಾರೆ ಕಷಾಯ ಸಹಾಯ ಮಾಡುತ್ತದೆ. ಆವಾರೆ ಗಿಡವು ಪ್ರಕೃತಿದತ್ತವಾಗಿ ನಮಗೆ ಬಂದ ಒಂದು ಕೊಡುಗೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.